ಈ ನಿಟ್ಟಿನಲ್ಲಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪೂಜ್ಯರ ಉಪಸ್ಥಿತಿ ನಮ್ಮೆಲ್ಲರಿಗೆ ಸಂತಸವನ್ನು ತಂದುಕೊಟ್ಟಿದೆ. ಅವರ ಆಶೀರ್ವಾದದ ಮಾತುಗಳನ್ನ ಆಲಿಸೋಣ. ನಮ್ಮೆಲ್ಲರ ಭಾಗ್ಯ ಇವತ್ತು ಪರಮ ಪೂಜ್ಯರನ್ನ ನಾವು ಈ ವೇದಿಕೆಯಲ್ಲಿ ಅವರ ಆಶೀರ್ವಚನವನ್ನ ಕೇಳಲಿಕ್ಕಿದ್ದೇವೆ. ಹಾಗಾಗಿ ಈ ವೇದಿಕೆಯಲ್ಲಿ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಅಮೂಲ್ಯವಾದಂತಹ ಮಾತುಗಳನ್ನಾಡಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ದಶಮಾನೋತ್ಸವದ ಈ ಶುಭ ಸಂದರ್ಭದಲ್ಲಿ ಸತೀಶ್ ಶೆಟ್ರ ಪಟ್ಲ ಸತೀಶ್ ಶೆಟ್ರ ತಂದೆ ಮಾಬಲ್ ಶೆಟ್ರು ವಯನಾಡಿ ಸುಬ್ರಹ್ಮಣ್ಯ ದೇವಸ್ಥಾನ ವಗೆನಾಡು ಇಲ್ಲಿ ನಿರಂತರವಾಗಿ ಅವರು ಒಂದು ತಿಂಗಳು ಸೋಣ ಮಾಸದ ಧರ್ಮದ ತಿಂಗಳು ಅಂತ ನಮ್ಮ ಅಷ್ಟೇ ಪ್ರತೀತಿ ಇದೆ. ಆ ತಿಂಗಳಲ್ಲಿ ಭಜನೆ, ತಾಳಮದ್ದಳೆ, ಯಕ್ಷಗಾನ ಒಂದು ತಿಂಗಳು ಅವಿರತವಾಗಿ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಪ್ರತಿ ಕಾರ್ಯಕ್ರಮ ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ರು, ಮಂತ್ರಾಕ್ಷತೆ ಪಡೀತಾ ಇದ್ರು, ನಮ್ಮನ್ನು ಕರೆಸ್ತಾ ಇದ್ರು. ಆ ಸಮಯದಲ್ಲಿ ಅಲ್ಲಿ ಪಾಕಶಾಲೆ ಚೆನ್ನಾಗಿರಲಿಲ್ಲ. ಆ ಪಾಕಶಾಲೆಯನ್ನು ಮಾಡಬೇಕು ಅಂತೇಳಿ ನಾನು ಹೇಳಿ ತಕ್ಷಣ ಹೇಳಿದರು, ನೀವೇನು ಮಾಡ್ತೀರಿ ಅಂತ. ನಾನು ಹೇಳಿದೆ ಸಿಮೆಂಟ್ ಕೊಡ್ತೇನೆ ಅಂತ. ಹಾಗೆ ಅವತ್ತಿನಿಂದ ಪ್ರಾರಂಭ ಆದಂಥ ಅವರ ಒಂದು ಕೆಲವು ವರ್ಷಗಳ ಕಾಲ ಅವಿರತವಾಗಿ ಈ ಕಾರ್ಯಕ್ರಮವನ್ನು ಅದನ್ನು ನಡೆಸ್ತಾ ಬರ್ತಾಯಿದ್ರು. ಅದಕ್ಕೆ ಪೂರಕವಾಗಿ ಪಟ್ಲ ಸತೀಶ್ ಶೆಟ್ಟರು ಇವತ್ತು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಇದು ಅವಿರತವಾಗಿ ನಮಗೊಂದು ದೊಡ್ಡ ಕಲ್ಪನೆ ಇತ್ತು. ಇವತ್ತು ಯಕ್ಷಗಾನ ಕಲಾವಿದರು, ಜನಪದೀಯವಾದಂಥ ಭೂತಾರಾಧನೆಯ ಕಲಾವಿದರು, ಅವರಿಗೆಲ್ಲ ದುಡಿಯುವಾಗ ಮಾತ್ರ ಅವರ ದೇಹಕ್ಕೆ ಶಕ್ತಿ ಇರುವಂಥದ್ದು.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.